ಇದ್ರಲ್ಲ ಅವಳು ಇದ್ರಲ್ಲಿ ಬ್ಲಾಗ್ ಮಾಡ್ತಾಳಂತೆ.
ಏನ್ ಮಾಡ್ತೀನಿ?
ಹಳೆ ವಿಡಿಯೋದಲ್ಲಿ ನೋಡಿರ್ತೀರ, ಒಂದು ಹೋಟ್ಲಲ್ಲಿ ಹೋಗಿ ತಾನೇ ಬ್ಲಾಗ್ ಮಾಡ್ತಾಳೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿಗೆ ಬಂದಿದ್ದೀವಿ. ಸರಿ, ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ.
ಅದೇ.
ಅದೇ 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 ಬರ್ತಾ ಇದ್ದೆ. So welcome back to my YouTube channel. Hope ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಡೇ ಇನ್ ಲೈಫಲ್ಲಿ ಏನಾಗ್ತಿದೆ ಅಂದರೆ, ಇವತ್ತು ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. ಶೇಂಗಾ ಬೀಜ ಮಾರೋದೇ ಇಲ್ಲೊಂದು ಜಾತ್ರೆ ಐತೆ. ಸೊ ಬನ್ನಿ ಹೋಗೋಣ.
ಅಮ್ಮ,
ಹಾಂ, ನೋಡ್ಕೊಬರೋಣ.
ಅಲ್ಲೆಲ್ಲ
ಹಾಂ,
ಆಟದೆ.
ನೋಡ್ದೇನೆ ಏನೇನೋ ಹೇಳ್ತಾಳೆ.
ಪಾಪ ಜಾತ್ರೆ.
ಹಾಂ, ಹ್ಞೂ, ಜಾತ್ರೆ ಜಾತ್ರೆ.
ಜಾತ್ರೆ ಕೂತ್ಕೊಳ್ಳಿ. ಅಪ್ಪ ಮಮ್ಮಿ ಇಬ್ಬರು ಎಲ್ಲರೂ ಕೂತ್ಕೊಳ್ಳಿ.
ಎಲ್ಲರೂ ಹೋಗೋಣ.
ವ್ಯಾನ್ಯ ಪಾಪು.
ವಿಹಾನ್ಯ, ಪಾಪು ಮತ್ತೆ ಹಾಂ ಹ್ಞೂ,
ಅದು ಪಪ್ಪ, ಅದು ಅಜ್ಜಿ, ಅದು ಮಮ್ಮಿ.
ಓಕೆ ಡನ್, ಎಲ್ಲರೂ ಹೋಗೋಣ. ಸರಿ, ನಮ್ಮ ಮತ್ತೆ ಯಾರ್ಯಾರು ಬೇಕು?
ಚಿಕ್ಕಪ್ಪ ಎಲ್ಲರೂ ಹೋಗಿ.
ಮತ್ತೆ ಮತ್ತೆ
ಎಲ್ಲರಿಗೂ ಜಾಗ ಇಲ್ಲ.
ಎಲ್ಲರಿಗೂ ಜಾಗ ಇಲ್ವಾ? ಮತ್ತೆ ಹೆಂಗೆ ಹೋಗೋಣ ಎಲ್ಲರನ್ನೂ ಕರ್ಕೊಂಡು? ಹಾಂ, ಇಲ್ಲೇ ಶಾಪರ್ಸ್ಗೆ ಹೋಗೋಣ ಅಂತಾಳೆ.
ಶಪ್ಪಸ್.
ಕರೆಕ್ಟ್, ಶಾಪ್ರೇಟ್ಗೆ.
ಎಲ್ಲರೂ ಫೋನ್ ತಗೊಟ್ಲ. ಅಪ್ಪ ದೊಡ್ಡದು ಗಂಟು ಹೋಗುತ್ತೆ ಮೇಲ್ಗೆ ಐತಲ್ಲ.
ಬಾಯ್.
ಸುಟ್ಟು ಸುಟ್ಟು.
ಓಕೆ
ಬೇಕೆ ಬಟ್ಟೆ ಬೇಕೆ ಬಟ್ಟೆ ಬೇಕೆ ಬಟ್ಟೆ ಬೇಕೆ.
ಸೊ ಓಕೆ, ಅಲ್ಲಿ ಜಾತ್ರೆಗೆ ಹೋಗಿ ಸಿಗೋಣ. ಬಾಯ್ ಬಾಯ್.
ಬಾಯ್.
ಆ್ಯಂಡ್ ಯಾವ ಔಟ್ಫಿಟ್ ಹಾಕಿದ್ದೀನಿ ಏನು ಅಂತ ಈ ಕತೆ ಎಲ್ಲ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡಿ ಸಿಗುತ್ತೆ, ಇಲ್ಲ ಶಾರ್ಟ್ಸಲ್ಲಿ ಚೆಕ್ ಮಾಡಿ ಸಿಗುತ್ತೆ. Bye bye, see you. And ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಎಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ.
ಅಮ್ಮ ಮೇಕಪ್ ಮೇಕಪ್ ಅಮ್ಮ ಕನ್ನಡದಲ್ಲಿ ನೋಡಿಲ್ಲಿ ಮಮ್ಮಿ.
ಕನ್ನಡಿಯಲ್ಲಿ ಮೇಕಪ್ ಮಾಡ್ಕೊಳ್ಳೋದು ಬೇಡನಾ? ಅಲ್ಲ ಏನು. Hi hi friends, welcome back to my channel. Outfit change ಆಯಿತು ಅಲ್ವಾ? ಚರಿ ಮಾತ್ರ ಸೇಮ್ ಇದೆ. ಏ ಹಂಗೆ ಮಾಡಬೇಡ ಚರಿ, ಹೆಂಗೆ ಎಡವಟ್ಟು ಮಾಡ್ತಾಳೆ ನೋಡಿ ಯಾವಾಗಲೂ. ನೀವು ಹೇಳಿವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ.
ಇಲ್ಲ, ಎಲ್ಲರೂ ಅಪ್ಪ ನಾನು ಜಾತ್ರೆಗೆ ಹೋಗ್ಕೊತೆ. ನಾನು ನೀನು ಅಪ್ಪ ಇಬ್ಬರನ್ನು ಕೂತ್ಕೊ, ಇಬ್ಬರಿಗೂ ಜಾಗ ಇಲ್ಲ.
ಏನು ಹೇಳಿದೆ ನೀನು? ನಾವೆಲ್ಲರೂ ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಬೇಕು. ಈವ್ನಿಂಗ್ ಎಷ್ಟು ಬ್ರೈಟ್ನೆಸ್ ಐತೆ ನೋಡು, ಬೆಳಕು.
ನಮ್ಮ
ಎಂಟ್ರೆನ್ಸ್ ಈ ಥರ ಬರ್ತಾ ಇದೆ. ಹಾಂ, ಕಡಲೆಕಾಯಿ ಪರಿಷೆ ಎಂಟ್ರೆನ್ಸ್ ಲೈಟಿಂಗ್ಸ್. ಏನು ಬೇಕು ಚರಿ?
ಏನ್ ಬೇಕು ಮಗಳ? ಹೌದಾ? ಅದಾ
ಇನ್ನೂ ಜಾತ್ರೆನೇ ಸ್ಟಾರ್ಟ್ ಆಗಿಲ್ಲ, ನಮ್ಮ ಚರಿದಲ್ಲೇ ಪರ್ಚೇಸಿಂಗ್ ಸ್ಟಾರ್ಟ್.
ಕಡಲೆಕಾಯ ತಗೊಳ್ಳಂತ.
ನೋಡಿ, ಹೊರಗಡೆ ಹೋಗೋಣ. ನೋಡಿ, ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಬಂದು ನನ್ನ ಅಂತೆ ಅದು.
ಯಾವುದು?
ಅದು
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಮಗ್ನೆ, ಅದು ಶೋಗ್ ಮಾಡಿರೋದು. ಶೋಗೆ.
ಲೋಟಸ್.
ಲೋಟಸ್ ಎಲ್ಲ ಇದೆ ಅಂತ.
ಲೋಟಸ್ ಇಲ್ಲ, ಇದೇನಾ? ಓ ಹೌದು, ಲೋಟಸ್ ಇದೆ.
ಹಾ, ಅಲ್ಲಿ ನೋಡ್ರಲ್ಲಿ ಕುಂಡಿ.
ನನಗೆ ಲೋಟಸ್ ಚೆರಿ ಅದು.
ಹಾ, ಅದನ್ನೇ ಹೇಳಿದ್ದು.
ಏನದು? ನ್ಯಾಷನಲ್ ಫ್ಲವರ್ ಅಲ್ವಾ? ಹಾಂ,
ಗಂಗಾ.
ಕಂದ.
National river. National river ಯಾವುದು?
ಗಂಗಾ.
ಓಕೆ.
ಹಾ, ನೋಡಿ. ಹಾ ಹಾ, ಇಲ್ಲೋಡೆ ಶಶಿ ಉಲ್ಟಾ. ಏಯ್ ಶಶಿ, ಇಲ್ಲೋಡೆ ಉಲ್ಟಾ. ಸವಾಲೆ ಹಂಗಲ್ಲ, ಎಲ್ಲ ಮಾಡ್ಕೋಬೇಕು. ಎಲ್ಲ ಕೊಡ್ತೀನಿ ನಡೀತಾ ಬರ್ತೀನಿ. ಏ, ಅಲ್ಲಿ ಇನ್ನು ಮುಂದೆ ಇದೆ, ಬಾ ನೋಡಲ್ಲಿ. ಎಲ್ಲ ಮುಂದೆ ಇದೆ. ಇವೆಲ್ಲ ಮಾಡ್ಬೇಕು, ಇವ್ ತಪ್ಪಲೆದು ಇವೆಲ್ಲ ಮಾಡ್ಕೋಬೇಕು. ಏ ಅಲ್ಲ, ಇಲ್ಲಿ ಮಾಡ್ಕೋಬೇಕು. ಅವೆಲ್ಲ ಸಣ್ಣ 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 ಸಣ್ಣವೆಲ್ಲ ಮಾಡ್ತಾ ಇರ್ಬೇಕು. ಹುಷಾರು ಫೋನ್.
ತಗೋತೀಯಾ?
ಎಷ್ಟಮ್ಮ ಇದು? ಆ
ಎಷ್ಟಂತ?
ಸ್ಕ್ಯಾನರ್ ಇದೆಯಾ?
ಎಷ್ಟು?
40. ಹಾ, ಹೌದಾ? ಇಳಿ ಹಂಗಾರೆ ಕೆಳಗೆ, ನಡ್ಕೊಂಡು ಹೋಗೋಣ. ಇಬ್ರು ತಿನ್ಕೊಂಡು ಹೋಗೋಣ. ಶಾಪ. ಹಾ, ಬೇಡ ಬೇಡ, ನಡಿ ನಡಿ.
ತೋರ್ಸು ಅವಳಿಗೆ. ಕಡಲೆ.
ನಡಿ.
ಬಾ.
ಏ ಶಶಿಮಾ, ಏ ಶಶಿ, ಏನ್ ಮಾಡ್ತಾಳೆ? ಏನ್ ತಿಂತಾಳೆ?
ಕಡಲೆ ಬೀಜ.
ಕಳ್ಳೆ ಬೀಜ. ಹಂಗೆ ನಿನ್ಕೊ, ಇಲ್ಲ ತಿರ್ಗಸ. ಸರಿ
ಇಲ್ಲಿ ಇಲ್ಲಿ ಕಡಲೆ ಬೀಜ, ಇಲ್ಲಿ ಇಲ್ಲಿ.
ಸರಿ, ಕೈ ತೆಗಿಯೋ. ಹಾ,
ಅಲ್ಲ, ಬಾಯ್ಲ ಅಥವಾ ಸುಟ್ಟಿರೋದು ಅಂತ ನೋಡ್ದೆ.
ಬಾಯ್ಲ್ ಹಂಗಿರಲ್ಲ ನಡಿಯೋದು.
ಹಾ,
ಅಲ್ಲಿ ತೋರಿಸ್ತೀನಿ, ಮುಂದೆ ಇದೆ ಬಾಯ್ಲ್.
ಬಾಯ್ಲ್ ಬಾಯ್ಲ್ ಹುಡುಕ್ತಾ ಇರೋದು.
ನಡಿ ನಡಿ, ಮುಂದೆ ನಡಿ. ಹಂಗೆಲ್ಲ ಹೋಗ್ಬಾರ್ದು, ಮುಂದಕ್ಕೆ ಹೋಗು. ಅಲ್ಲಿ ಹೋಗು, ಅಲ್ಲಿ ಹೋಗು, ಅಲ್ಲಿ ಹೋಗು.
ಬಾಲ ಇರು ಇರು, ತಗೋ.
ಯಪ್ಪ, ಗಿಣ್ಬೇಕಾ? ಏನ್ ಐಸಿಮ್ ಬತ್ತು ನೋಡಿ, ಇಲ್ಲಿ ಅಮ್ಮ ತಗೊಂಡ್ಲು.
ಇಲ್ಲಿ ಐಸ್ ಕ್ರೀಮ್
ಏ, ಇದೇನೆ ಐಸಿಮ್.
ಇದೆ, ಐಸ್ ಕ್ರೀಮ್ ಬಾ. ಚರಿ ಗಿಣ್ಣು ಚರಿಮಾ.
ಹಾ, ಚೆನ್ನಾಗಿದೆ ನೋಡಿ, ಒಂದ್ಸತಿ ತಿನ್ನು.
ಅವಳಿಗೆ ಅದೇನೋ ಟೇಸ್ಟೇ ಗೊತ್ತಾಗ್ತಿಲ್ಲ. ಆಯ್ತು, ಅಪ್ಪನೇ ಕೊಡಿಸ್ತಾರೆ ಬಾ.
ಬಾ, ಹಬ್ಬ ಕೊಡ್ಸುತ್ತೆ ಬಾ.
ನಾನು ಫೋಕಸಿಂಗ್ ಒಂದು ಕಡಲೆ ಬೀಜ
ಎಲ್ಲ
ದಾ ನೋಡ್ಬಾ ಇಲ್ಲಿ.
ಅಲ್ಲಿ ಹೋಗಿದ್ರೆ ಫುಡ್ ಎಲ್ಲ ಇದೆ ಶಶಿ.
ನೀನೇ ಈ ಕಡೆ ಕರ್ಕೊಂಡ್ ಬಂದಲ್ಲ.
ಇಲ್ಲ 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 ಇರು. ಏನೋ ತಿಂತೀನಿ ಅಂದಲ್ಲ ಮಗಳೇ, ಏನ್?
ಜಗಿ ಫುಲ್ ರಶ್ ರಶ್ ರಶ್.
ನೋಡಿ ನೋಡಿ, ಆ ಟೀ ಸ್ಟಾರ್ ಬೇಕಂತ ನೋಡಿ.
ಯಾವುದು?
ಅಲ್ಲಿ ಮುಂದೆ ಟೀ ಸ್ಟಾರ್ ಬೇಕಂತ ನೋಡಿ ಅವ್ನಿಗೆ.
Okay okay okay.
ತಿಂತೀಯಾ?
ಇಲ್ಲ ಐತೆ, ಇಲ್ಲ ಐತೆ. ಖಾರ
ಯಾವ ಅಲ್ಲೇ?
ತಿನ್ನು, ಪರವಾಗಿಲ್ಲ, ನಾನೇನು ದೃಷ್ಟಿ ಬಿಡಲ್ಲ.
ಸರಿಮಾ.
ಸರಿಮಾ ಅಪ್ಪ. ಕಟ್ ಮಾಡು.
ಯಾರು ಮಗಳೇ? ಏನಾಯ್ತು?
ಏನ್ ಸರಿ, ಇನ್ನೊಂದ್ ಬೇಕಾ? ಹ್ಞೂ, ಫಸ್ಟ್ ಇವನ್ ಖಾಲಿ ಮಾಡು. ಓಕೆ, ಹಾ ಹಾ. ಹತ್ಕೊಂಬ. ಮುರ್ದೋಗಲ್ವಾ ಅದು?
ಅಲ್ಲೇ ಇರ್ತೀಯ, ಮುಂದೆ ಬರಲ್ಲ ನೀನು ಇವತ್ತು. ಆಯ್ತಾ? ಬನ್ನಿ ಇವಾಗ.
ಮೇಲೆ ಮೇಲೆ ಹೊಡಾಕ್ಬಿಡ್ತಾರಲ್ಲ.
ಏನ
ಕೊಡಕೋಯ್ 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 ಕೊಡಕೋಯ್.
ಎಷ್ಟು ಎಷ್ಟು ಕೆಜಿ ಮಾರ್ತಿದ್ಯಾ? ಏನಂತ?
ಅಯ್ಯಪ್ಪ, ಮನೇಲಿರೋ ಸಾಕ್ ನಡಿ. ಗಳು
ಎಲ್ಲಿ?
ಚಾಕ್ಲೇಟ್ ತಿಂತೀನಿ ಏನಾದ್ರು.
ಅಲ್ಲಿ ಹೋಗು, ಚರಿ ಕರ್ಕೊಂಡು
ಅಲ್ಲೋಗೇನ್ ಮಾಡಿ ಸರಿ.
ಮಾರೋರ್ ಥರ ನಿಂತ್ಕೋ. ನೀನು ನನ್ನ ಮಗಳು ಅದು ಮಾರ್ತಾ ಇದ್ದೀರಿ ಅಂತ. ತಿನ್ನಲ್ಲ ಜಗ್ಗಿ ಇವಾಗ ತಾನೆ.
ಸಾಕು, ಎರಡು ತಿಂದಿವಿ ನಡಿಯಪ್ಪ. ಏನು ಕೊಡ್ಸಿಲ್ಲ ನಂಗೆ ಅಂತ ಹೊಡಿತಾಳೆ ಇವಳು. ಹಂಗೆ ಇರು, ಹಂಗೆ ಇರು, ಹಂಗೆ.
ಏ ಮಗ ಮಂಗ ಮಂಗ ಮಗ.
ಏ ಮಗ ನಡಿಯೋ ಮಗ. ಇವಳು ಯಾರ ಇವಳು? ಶಶಿ ಶಶಿ, ಅವಳೇನೆಲ್ಲ ಕೇಳಿಸ್ಕೊಂಡ?
ಇಲ್ಲಿದೆ ನೋಡು. ಹಾ,
ಏ ಮಗ ಮಗ ನಡಿ ಮಗ.
ಅವ್ರ ಕಾಲೇಜ್ ಹುಡುಗರು
ಯಾವುದು ಏನ?
ಹೆವಿ ರಶ್ ಇದ್ದಾರೆ. Full rush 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 ಅಂದ್ರೆ ಫುಲ್ ರಶ್ ಇದೆ. I think ಇವತ್ತು ಲಾಸ್ಟ್ ಡೇ ನಾ ಅಲ್ವಾ? ನಾಳೆ ಅಲ್ವಾ ಲಾಸ್ಟ್ ಡೇ?
ಹಾ
ನಾಳೆ ಲಾಸ್ಟ್ ಡೇ. ಬೇರೆ ಏನಾದ್ರು ಬೇಕಾ?
ಹಾ ಹಾ ನೋಡ್ದೆ ನೋಡ್ದೆ. ಏ ನಾನ್ ಬರೀ ಸುತ್ಕೊಂಡ್ ಸುತ್ತದೇ ಆಗೋಯ್ತು, ಅದನ್ನೇ ತೋರ್ಸ್ತಿಲ್ಲ.
ಮತ್ತೆ ಏನ್ ಮಾಡ್ಬೇಕು ಇಲ್ಲಿ? ಏನ್ ಮಾಡ್ಬೇಕು? ಬರೀ ಕಡಲೆಕಾಯಿ ತಿನ್ನೋದು, ಇರೋ ಬರೋದೆಲ್ಲ ತಿನ್ಕೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. 21st last ಅಂತೆ. ಸೊ 20th ನಾವು ಬಂದಿರೋದು.
ಸರ್, ಇದು ಸರ್ ಫುಡ್ ಸ್ಟ್ರೀಟ್ ಇದೆಯಲ್ಲ ಇಲ್ಲಿ ಸರ್?
ಬ್ಯಾಂಗ್ಳೂರಲ್ಲಿ ಹಾಕಿ ಲೊಕೇಶನ್ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ.
ನೀನು ಬ್ಯಾಂಗ್ಳೂರೇನಾಗಿ ನೀನೇ ಕೇಳ್ತಿದೀಯಾ, ಇನ್ನು ಅವ್ರಿಗೇನು ಗೊತ್ತಿರುತ್ತೆ?
ಏ ಅಲ್ಲಿ ಹಿಂದ್ಗಡೆ ಎಲ್ಲೋ ಅದೇ ಕಡೆ ಒಟ್ಟಿನಲ್ಲಿ ಏನ್ ಗೊತ್ತಾ, ಕಾರ್ ಒಂದ್ಸತಿ ಎತ್ಕೊಂಡು ಹೋದ್ಮೇಲೆ ತೆಗಿಯಕ್ಕಾಗಲ್ಲ ಅಲ್ಲಿ, ಅದಕ್ಕೆ ಪಕ್ಕಾ ತಿಳ್ಕೊಂಡು ಹೋಗ್ಬೇಕು.
ಓಕೆ ಓಕೆ ಬಾ.
ನಾನು ತುಂಬಾ ದಿನ ಆಯ್ತು ಹೋಗಿ ಅಲ್ಲಿ.
ಇಲ್ಲಿಂದ VV Puram food ಸ್ಟ್ರೀಟಿಗೆ ಹೋಗೋಕೆ ಪ್ಲಾನಿಂಗ್.
ಅಯ್ಯೋ.
ಹಾ, ಚೆಕ್ ಮಾಡ್ತೀನಿ ಬಾ.
ಅಪ್ಪ ನಡಿಯೋ, ನಡಿಯಮ್ಮ.
ಈ ಬ್ಯಾಗಲ್ಲಿ ಎಲ್ಲ ತುಂಬಿಕೊಂಡಿರೋದು ಚರಿದೇ ಇರೋದು. ಮತ್ತೆ ತಿರ್ಗಾ ಏನ್ ಡೈಲಾಗ್ ಹೊಡಿತಾಳೆ ಚರಿ ಅವಳು?
ಅಪ್ಪ ನಂಗೇನು ಕೊಡ್ಸಲ್ಲ ಅಂತೆ.
ಬಿಡು ಅಪ್ಪ, ನೀ ನಂಗೇನು ಕೊಡ್ಸಲ್ಲ ಅಂತ ಹೇಳ್ತಾಳೆ. ಅಪ್ಪ
ಸೈಡ್ ಬಾ, ಸೈಡ್ ಬಾ.
ಅವಳು ಕೊಡ್ಸಿದ್ದೆಲ್ಲ, ಅವ್ಳು ಕೇಳಿದ್ದೆಲ್ಲ ಕೊಡ್ಸಿದ್ರು, ನಾನ್ ಕೇಳಿದ್ ಕೊಡ್ಸಿಲ್ಲ. ಹಾಕು ಹಾಕೋ ಇವಾಗ. ತಡಿ, ಅದಿದ್ರೆ ಲಯನ್.
ಅಲ್ಲಲ್ಲಿ.
ನಾನು ನಿನಗೆ ಎದುರ್ಸಕ್ ತಗೊಂಡಿರೋದು ಅದು. ಊಟ ಮಾಡ್ದೆ ಇದ್ದಾಗ ತಿನ್ನು ಅಂತ ನನಗೆ ಎದುರಿಸ್ತೀಯಲ್ಲ.
ಇಲ್ಲ, ಅಪ್ಪಂಗೆ.
ಅಪ್ಪಂಗೆ ಏನಕ್ಕೆ ಎದುರಿಸ್ತೀಯ? ಏನಕ್ಕೆ ಅಪ್ಪಂಗೆ?
ಹಲೋ, ಬರ್ತಾ ಇದ್ದಿ, ಇದು ಫೋನು.
ಓ ನನ್ನ ಮಗನೇ ಅಲ್ಲ, ಅದು ಹುಲಿ ಡಾನ್ಸ್ ಮಾಡೋದು. ಇದು ಲಯನ್, ಇದು.
ಲಯನ್.
ಎಸ್,
ಲಯನ್ ಅಲ್ಲ, ಟೈಗರ್.
ಲಯನ್ ಅದು,
ಟೈಗರ್.
ಲಯನ್.
ನೋಡಿ, ಟೈಗರ್ ಒಂದು ಹಾಕೋರೆ.
ಮಗಳೇ, ಲಯನ್ ಮಗಳೇ, ಟೈಗರ್ ಅಲ್ಲ ಅದು.
ಟೈಗರ್ ಬರ್ತಾರೆ.
ಲಯನ್ ಪಾಪ ಅದು, ಪ್ಲೀಸ್.
ಟೈಗರ್.
ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಯಾರೆಲ್ಲ ಬರೋಕ್ಕೆ ಪ್ಲಾನ್ ಮಾಡ್ತಿದ್ರೆ 21 ಲಾಸ್ಟ್ ಇದೆ, ಬಂದು ಎಂಜಾಯ್ ಮಾಡಿ. ಫುಲ್ ರಶ್ ಅಂದರೆ ರಶ್. ಚರಿ ಹೆಂಗಿತ್ತು ಕಡಲೆಕಾಯಿ ಪರಿಷೆ? ಹೆಂಗಿತ್ತು ಮಕ್ಕಳೇ? ಚೆನ್ನಾಗಿತ್ತಾ? ಟಾಯ್ಸ್ ಎಷ್ಟು ತೊಗೊಂಡೆ ನೀನು? ಸೋ ಮೆನಿ ಟಾಯ್ಸ್ ಎಲ್ಲ ಸಿಕ್ಕಿರೋದೆಲ್ಲ ಬಾಚ್ಕೊಳ್ಳೋದು. Okay, see you on the next vlog. Hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. Like, Share & Subscribe ಮಾಡಿ. ಮರೀದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಇಯರ್ ಸಿಗೋಣ ಕಡಲೆಕಾಯಿ ಪರಿಷೆಲಿ. ಓ.